ಬಸವರಾಜ್ ಗುಡ್ಡಪ್ಪನವರು. ಎಲ್ಲ ಹಾಸ್ಯ ಕಲಾವಿದರು ಬಂದು ಮಾತಾಡಿದ ಮೇಲೆ ನಿಮ್ಮ ಎಲ್ಲರಿಗೂ ನಗು ಬರುತ್ತೆ. ಆದರೆ ಈ ಹಾಸ್ಯ ಕಲಾವಿದನ ನೋಡಿದ್ರೆ ನಗು ಬಂದು ಬರುತ್ತೆ. ಅಂತಹ ಒಬ್ಬ ವಿಶೇಷವಾದಂತಹ ಹಾಸ್ಯ ಕಲಾವಿದರು ಇವರಿಗೆ ತಾವು ಎಲ್ಲರೂ ಕೂಡ ನೋಡಿರ್ತೀರಿ. ಕಲರ್ಸ್ ಕನ್ನಡ ವಾಹಿನಿಯ ಮಜಾ ಭಾರತ, ಮಜಾ ಟಾಕೀಸು, comedy ಕಂಪನಿ, ಹೀಗೆ ಗಿಚ್ ಗಿಲಿ ಗಿಲಿ ಅನೇಕ ಟಿವಿ ಮಾಧ್ಯಮದಲ್ಲಿ ಹಾಗೆ 8-10 ಸಿನಿಮಾಗಳಲ್ಲಿ ನಟಿಸಿರುವಂತಹ ನಮ್ಮ ಹುಬ್ಬಳ್ಳಿ ಧಾರವಾಡದ ಹಾಸ್ಯ ಕಲಾವಿದರು, ನಟ ಹಾಸ್ಯ ಕಲಾವಿದ ಬಸವರಾಜ್ ಗುಡ್ಡಪ್ಪನವರು. ಒಮ್ಮೆ ಜೋರಾದಂತಹ ಚಪ್ಪಾಳೆಯನ್ನು ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಈಗ ನಿಮ್ಮ ಮುಂದೆ ಬಸವರಾಜ್ ಗುಡ್ಡಪ್ಪನವರು.
ಹಲೋ ಅಣ್ಣ, ಸ್ವಲ್ಪ ಎಕೋ ತೆಗೆದು ಬಿಡ್ರಿ. ಸ್ವಲ್ಪ ಎಕೋನೇ ಇಲ್ಲ, ಬಹಳ ಚಲೋ ಆತು. ಯಾಕೆ ಎಕೋ ತೆಗಿ ಅಂತಂದ್ರೆ ಅದ್ಭುತವಾಗಿ ಹಾಡೋರಿಗೆ, ಅದ್ಭುತವಾಗಿ ಆ್ಯಂಕರಿಂಗ್ ಮಾಡೋರಿಗೆ ಎಕೋ ಬೇಕು. ನಮ್ಮಂಗೆ ಕತ್ತಿ ಹಂಗೆ ಒದ್ರವ್ರಿಗೆ ಎಕೋ ಬೇಡ. ಯಾಕಂದ್ರೆ ನಾವು ಮೊದ್ಲ ಕತ್ತಿ ಹಂಗೆ ಒದರ್ತೀವಿ, ಆಮೇಲೆ ನಾವು ಒದ್ರಿದ್ದು ನಿಮ್ಗೆ ತಿಳಿಯಂಗಿಲ್ಲ. ಮೂರು ಮೂರು ಸಲ ಮೂರು ಮೂರು ಸಲ ಒದರ್ದಂಗೆ ಆಗ್ಬಾರ್ದು. ಅದಕ್ಕೆ ಎಕೋ ತೆಗಿ ಅಂತ ಹೇಳಿದ್ವಿ. ಧನ್ಯವಾದಗಳು. ಮೊದಲಿಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಜಗಜ್ಯೋತಿ ಜಗತ್ತಿಗೆ ಗುರುವಾಗಿ ನಿಂತಹ ಏನ ಆರಾಧ್ಯ ದೈವ ಬಸವೇಶ್ವರನ ಮನದಲ್ಲಿ ನೆನೆಯುತ್ತಾ ವೇದಿಕೆ ಮೇಲಿರುವಂತಹ ಎಲ್ಲ ಗುರುವಂದರಿಗೆ ಅವರ ಪಾದಗಳಿಗೆ ಪೊರಮಟ್ಟು, ಜೊತೆಗೆ ವೇದಿಕೆ ಮುಂಭಾಗದಲ್ಲಿರುವಂತಹ ತಮ್ಮೆಲ್ಲರ ಪಾದಗಳಿಗೆ ಪೊರಮಟ್ಟು ನನ್ನ ತೊದಲು ನುಡಿಗಳನ್ನು ಆರಂಭ ಮಾಡ್ತಾ ಇದ್ದೀನಿ. ನನಗೆ ನಮ್ಮ ರಾಜಕಾರಣ ಅವ್ರು ಭಾರಿ ಚಂದ ಸ್ವಾಗತ ಮಾಡಿದ್ರೆ ಭಾಳ ಖುಷಿ ಆತು. ನಿನ್ನೆ ಒಂದು ಊರಾಗ ಕಾರ್ಯಕ್ರಮಕ್ಕೆ ಹೋಗಿದ್ದೆ ರೀ. ಅಲ್ಲೊಬ್ಬರು ಆ್ಯಂಕರಿಂಗ್ ಮಾಡೋರು ಬಿಲ್ಡಪ್ ಕೊಡೋನ್ ತಡಿ ಅಂತ ಹೇಳ್ಕಾರ ನನ್ನ ವೇದಿಕೆ ಮೇಲೆ ಭಾಳ ಚಂದ ಕರೆದ್ರೆ. ಈಗ ಖ್ಯಾತ ಮಜಾ ಭಾರತದ ಹಾಸ್ಯ ಕಲಾವಿದರು ಬರ್ತಾರ, ಅವ್ರು ನಿಮ್ಮನ್ನ ಹೆಂಗ ನಗಸ್ತಾರಪ್ಪ ಅಂದ್ರೆ ನಕ್ ನಕ್ ನೀವು ಹೊಟ್ಟೆ ನೋವಾಗಿ ಸತ್ತ ಹೊಕ್ಕಿರಿ ಅಂದ್ಬಿಟ್ಟ. ಒಂದನೇ ಮೆಟ್ಲ ಹತ್ತಿದ್ದೆ, ಎದಿ ದಸ್ಕ ಅಂದಿತ್ತು ನಂದು. ಆದ್ರೂ ಧೈರ್ಯ ಮಾಡಿ ಮ್ಯಾಲ ಹತ್ತಿದನ ಮೈಕ್ ಹಿಡ್ಕೊಂಡೆ. ಮಹಾಜನಗಳೇ ಅಂತಿದ್ನಿ. ಆ ಊರಿಗೆ ಹೋಗ್ಬೇಕು ಹೊಸ್ದಾಗಿ ಸೊಸಿ ಬಂದಿದ್ರಲ್ರಿ. ಅಕ್ಕಿ ಬಂದಕ್ಕೆ ಎದ್ ನಿಂತ, ಅಣ್ಣಾರ ನೀವು ನಗ್ಸಿರ್ ಕರ್ನ ಹೊಟ್ಟೆ ನೋವಾಗಿ ಸಾಯ್ತಾರ್ಯಾ ಅಂದ್ಲಕ್ಕಿ. ಯಾಕ ಯವ್ವ ಅಲ್ಲಿ? ಇಲ್ರಿ ಹೇಳ್ರಿ ಬೇಕಾಗೈತದು ಅಂದ್ಲು. ಆ ಕಡೆ ಈ ಕಡೆ ನೋಡಿ ನೀವು ನಮ್ಮ ರಾಜಕಾರಣ ಹ್ಞೂ ಅಂದ. ಹ್ಞೂ ಯವ್ವ ಸಾಯ್ತಾರ ಯಾಕ ಅನ್ನಿ. ತಡ್ರಿ ನಾ ಮನೆಗೆ ಹೊಕ್ಕನಿ, ನಮ್ಮ ಅತ್ತಿನ ಕಳಿಸ್ತಾನಿ ಅಂದ್ಲಕ್ಕಿ. ಇಂಥವು ಭಾಳ ಅಕ್ಕಾವ್ರಿ. ಅಂದ್ರೆ ಅಕ್ಕಿಗೆ ಬದುಕಬೇಕನ್ನೋ ಆಸೆ ಭಾಳ ಐತಿ, ಅವ್ರ ಅತ್ತಿ ಕಳಿಸ್ಬೇಕನ್ನೋ ಆಸೆನೂ ಭಾಳ ಐತಿ. ಕೆಲವೊಂದು ಕಡೆ ಊರಾಗ ಕೇಳ್ತಾ ನೀವು ಯಾರ ಹಂಗೆ ಮಾಡ್ರಿ ಅಂತ. ಇಲ್ಲ ಬಿಡ್ರಿ, ನಾವು ಜೊತೆಗೆ ಕರ್ಕೊಂಬಂದೇವಿ, ಏನಕ್ಕತ್ ನೋಡೇ ಬಿಡು ಇಲ್ಲೇ ಅಂತೇಳಿ. ಸ್ನೇಹಿತರೆ, ಮೊದಲಿಗೆ ನಮ್ಮ ರಾಜಕರಣ ಅವರು ಭಾರಿ ಚಂದ ಮಿಮಿಕ್ರಿಯನ್ನು ಮಾಡ್ತಾರೆ. ಅವ್ರಿಗೆ ಸಮಯ ಸಿಕ್ಕಿಲ್ಲ, ದಯವಿಟ್ಟು ತಾವು ಮಿಮಿಕ್ರಿ ನಾಳೆ ಅವ್ರು ನಾಳೆ ಸ್ಟಾಕ್ ಮಾಡ್ಕೋಕತ್ತಾರೆ. ಇವತ್ತು ಫಸ್ಟ್ ನಮ್ಮನ್ನ ಉಳ್ಳಾಡಿಸಿ ನಾಳೆದು ಅವರು ಸ್ಟಾಕು. ಗುರುಗಳ ಬಹಳ ಚಂದ ಹೇಳಾಕತ್ತಿದ್ರು, ನಾವು ನಮ್ಮ ಸಂಸ್ಕೃತಿಯನ್ನು ಬಿಡಬಾರ್ದು ಅಂತೇಳಿ. ಯಾಕೆ ನಾವು ನಮ್ಮ ಸಂಸ್ಕೃತಿಯನ್ನು ಬಿಡಬಾರ್ದು ಅಂದ್ರೆ, ನಮ್ಮ ಸಂಸ್ಕೃತಿಯೊಳಗೆ ನಮ್ಮ ಅಜ್ಜ ಅದಾನ, ನಮ್ಮ ಅವ್ವ ಅದಾಳ, ನಮ್ಮ ಅಪ್ಪ ಅದಾಳ. ಈ ನಮ್ಮ ಅವ್ವ ಅಪ್ಪ, ಸ್ವಾದ್ರತಿ, ಸ್ವಾದ್ರ ಮಾವ, ಕಾಕ, ಚಿಗವ್ವ, ಇವೆಲ್ಲ ಪದಗಳನ್ನ ಎರಡೇ ಪದ ತಿಂದ್ಬಿಟ್ಟಾವ, ಅಂಕಲ್ ಮತ್ತು ಆಂಟಿ.
ಬಂದಾವು ಬಂದಾವು ಇಡೀ ನಮ್ಮ ಸಂಪ್ರದಾಯನ ತಿಂದೋಗ್ಯಾಕತ್ತಾವ್ರಿ. ಸ್ವಾದ್ರ ಹತ್ತಿರ್ಲಿ, ಬರೇ ಸಣ್ಣ ಹತ್ತಿರ್ಲಿ, ಯಾರೇ ಇರ್ಲಿ, ಯಾರವರು I aunty I aunty, ಮಾವ ಯಾರು, ಸ್ವಾದ್ರ ಮ್ಯಾವ ಯಾರು, ಅಕ್ಕನ ಗಂಡ ಯಾರು, ಇವ್ ಯಾರು ಗೊತ್ತಿಲ್ಲ. ಅವ ಯಾರು? ಅಂಕಲ್ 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 ತಲೆ ಮ್ಯಾಗ ಮೂರ್ ಕಲ್. ಅಂಕಲ್ ಅಂಟಿ ಅನ್ನೋದು ಹೋಗಿ ಹೋಗಿ ಅತ್ತಿ ಮಾವ ಇವೆಲ್ಲ ಸಂಬಂಧಗಳ ಸತ್ತು ಬಿಟ್ಟಾವ್ರಿ. ನೋಡ್ರಿ ನೀವು ಮೊದಲು ನಮ್ಮ ಹಳೆ ಸಂಪ್ರದಾಯಗಳು ಎಂಥ ಚಂದಿದ್ದು. ಯಾಕೆ ನಮಗೆ ಪೂಜ್ಯ ಗುರುಗಳು ಒತ್ತೊತ್ತು ಸಂಪ್ರದಾಯಗಳ ಬಗ್ಗೆ ಯಾಕೆ ಹೇಳಕತ್ತಾರಂದ್ರೆ ಅದನ್ನೆಲ್ಲ ಮರ್ತು ಬಿಟ್ಬಿಟ್ಟು ನಾವು. ಇಂಥ ಚಂದನ ವೇದಿಕೆ ಹಾಕಿ ಬಸವ ತತ್ವಗಳನ್ನ ತಮಗೆ ತಿಳಿಸಿ ಜೀವನ ಉದ್ಧಾರ ಆಗ್ಲಿ ಅಂತ ನಾವು ಹೇಳ್ತಿರ್ತೇವಿ. ಅಲ್ಲ ಡ್ಯಾಡವ್ರು ಏನ್ಲಿ ಅದು, ಏ ಏನೋ ಫಂಕ್ಷನ್ ನಡ್ದೈತಂತ, ಏ DJ ಹಚ್ಚಾರ DJ, ಏ ಅಂಥದ್ದೆಲ್ಲ ಏನಿಲ್ಲ, DJ ಇಲ್ಲ ಅಂದ್ರೆ ನಾವ್ಯಾಕಲ್ಪ. ಈಗ ಈ ಕಾಲ ಬಂದೈತಿ, DJ ಸಂಸ್ಕೃತಿ ಒಂದು ಬಂದ್ಬಿಟ್ಟೈತಿ. ನಾ ಹೋದಲ್ಲೆಲ್ಲ ಗುರುಗಳ, ನಾ ಹೋದಲ್ಲೆಲ್ಲ ಹಳ್ಳಿಗಳಲ್ಲಿ ನೋಡ್ತಿರ್ತೇನೆ ರೀ. ಆ DJದಾಗ ಅದು ಏನು ಅರ್ಥ ಆಕತ್ತೋ ಏನೋ ನನಗೂ ಒಂದು ಗೊತ್ತಿರಲ್ಲ. ಇವತ್ತ ನಾಳೆ ಸಾಯು ಪೇಷಂಟ್ ಒದ್ದಾಡ್ದಂಗೆ ಇರ್ತದ DJ ಹಾಡ. ಅದಕ್ಕೆ ನಮ್ಗೆ ಅಭಿಮಾನಿಗಳು ಬಹಳ ಜನ. ಅದೇ ಯಾರ ಎದ್ ಕುಂತ್ಕಾರ ಮೂಲ್ಯಾಗ ಕುಂತ್ಕೊಂಡು ನಮ್ಮ ಅವುಗಳು ಭಾಳ ಅಂತ ಚಂದ ಹಿಂಗೆ ತಲೆ ಮ್ಯಾಗ ಹಿಂಗೆ ಸರಗ್ ಹಾಕೊಂಡೆ ಒಂದು ಸೋಬಾನಿ ಪದ ಹಾಡಕ ಚಲೋ ಮಾಡಿದ್ಲು ನೋಡಿ ಈಕಿ. ಇದ್ರದ್ದು ಹಿಂಗ ಮನ್ಯಾಗ ನಮ್ಮನ್ನ ಶಾಂತ ಬಿಡದೇ ಇಲ್ಲ, ಇದರ ದುರ್ಗವ್ ನುಂಗ್ಲಿ ಇದನ್ನ. ಸೋಬಾನಿ ಪದ ಇಂಥವು ನಮ್ಮ ಹಳೆ ಪದ. ಈಗ ನೀವು ಸಣ್ಣ ಮಕ್ಕಳನ್ನ ಕೇಳ್ರಿ, ನೀವು ಹಂತಿ ಪದ ಅಂದ್ರೇನು, ಗೀಗಿ ಪದ ಅಂದ್ರೇನು, ಡೊಳ್ಳಿನ ಪದ ಅಂದ್ರೇನು, ಹಂಗಂದ್ರೆ ಏನವು ಅಂತ ಕೇಳ್ತಾವು. ಮೊದಲೆಲ್ಲ ಹಂಗೆ ನೋಡ್ರಿ, ಕಾಮಣ್ಣನ ಹಬ್ಬದಾಗ ರಾತ್ರಿ ಎಲ್ಲ ಕಾಮಣ್ಣ ಸುಡ್ಬೇಕಾದ್ರೆ ಅದ್ಭುತವಾಗಿ ಹಾಡ್ತಿದ್ರು. ಅದೆಲ್ಲ ಹೋಲ್ರಿ, ನಿಮ್ಗೆ ನಮ್ಗೆ ಗೊತ್ತಿರುವಂಥ ಸೋಬಾನಿ ಪದಗಳು ಎಷ್ಟು ಫೇಮಸ್. ಭಾಳ ಅಂದ್ರೆ ಭಾಳ ಕೆಟ್ಟ ಬಿಟ್ಟೈತ್ರಿ. ಮೊನ್ನೆ ನಾನು ನನ್ನ ಗೆಳೆಯನ ಮದ್ವೆಗೆ ಹೋಗೇನಿ, ಅವ ಅಲ್ಲಿ ತಾಳಿ ಕಟ್ಟಕತ್ತಾನ, ಇಲ್ಲಿ ಹಾಡು ಚಲೋ, ಬಿಟ್ಬಿಡು ಬಿಟ್ಬಿಡು ನನ್ನ ಟಕ್ ನಾನು ಅಂದ್ರೆ ಏನು ಕಟ್ಟುದು ಬ್ಯಾಡ ಓಡಿ ಹೋಗಂತ ಹೇಳಕತ್ತಾರ ಹೆಂಗ ಇವ್ರು? ಅದು ಬಿಡ್ರಿ, ಪ್ರೀತಿ ಗೌರವದಿಂದ ನಮ್ಮಪ್ಪ ನಮ್ಮವ್ವ ದೇವ್ರು ಅಂತ ತಿಳ್ಕೊಂಡು ಅವ ಅಪ್ಪ ಅವನ ಕಾಲಿಗೆ ನಮಸ್ಕಾರ ಮಾಡಕ್ ಹೋಗಿರ್ತಾನೆ. ಈ ಕಡೆ ಇವ್ರು ಚಲೋ, ಅಪ್ಪ ಲೂಸ ಅಮ್ಮ ಲೂಸ, ಆ ಕಡೆ ಸರಿ ಈ ಕಡೆ ಸರಿ, ಏನು ಹುಡ್ಸಾಡಕತ್ತಾರ ಇವ್ರು ಹಾಡ್ನ್ಯಾಗ ಅಂತ. ಅದ ನೋಡ್ರಿ, ಮೊದ್ಲು ಹಳೆ ಕಾಲದಾಗ ಎಂತ ಚಂದ ಮನೆ ಮುಂದೆ ಚಪ್ರ ಹಾಕಿದಾರ, ಅಮ್ಮಗಳು ಕುಂತ್ರಂದ್ರ ಪದ್ಧತಿ ಸರಿ, ಸೋಬಾನಿ ಪದ ಚಲೋ. ಒಂದ ಎಳಿ ಮ್ಯಾಲ ಮೂರ ಮುತ್ತಿನ ಗಿಣಿಯ ಮುತ್ತೈದ್ಯಾರೆಲ್ಲ ಸೇರೆ, ಅಯ್ಯ ಸುಮ್ಮನೆ ಕುಂತಿರಲ್ಲ ಯವ್ವ, ಹ್ಞೂ ಸೋಯ ನೀರೇ ಸೋಬಾನ ಬನ್ನೀರೇ, ಎಲ್ಲವ್ವ ನೀ ಬಾರ ಕಲ್ಲವ್ವ ನೀ ಬಾರ.
ನೋಡ್ರಿ ಎಂಥ ಚಂದ ಒಳ್ಳೆ ಸಂಸ್ಕೃತಿ ಐತಿ. ಮೂರು ಮುತ್ತಿನ ಗಿನಿ, ಒಂದೊಂದು ಪದಗಳು ಸಾವಿರ ಸಾವಿರ ಅರ್ಥಗಳನ್ನು ಹೊಂದಿದಂತಾವ್. ಅಂತಾವೆಲ್ಲ ಬಿಡ್ತೇವಿ, ಡಿಜೆದಾಗ ಹಾಕಿ ಬಿಟ್ಟೇವ್ ನಾವು. ಅದು ಇದು ಬಿಡ್ರಿ ನೀವು. ಮೊದಲು ಎಂಥ ಚಂದ ಒಡಪ್ ಗಂಡನ ಹೆಸರು ಒಡಪ್ ಕಟ್ಟಿ ಹೇಳ್ತಿದ್ರಿ, ಕೇಳ್ಬೇಕ. ಮೊದಲಿನ ತಾಯಂದ್ರ ಮಾತ್ನ್ಯಾಗ ಕೇಳ್ಬೇಕ. ಮುತ್ತಿನ ರಥ ತಂದು, ಮುತ್ತಿನ ರಥ ತಂದು ಮೂರು ಮುತ್ತು ಕೊಟ್ಟು ಕರ್ಕೊಂಡು ಹೋದ ಗಂಡನ ಹೆಸರು ಗಂಗಾಧರ ಅಂತ ಹೇಳಕ್ ನಂಗೆ ನಾಚಿಕೆ ಬರ್ತೈತಿವ. ಗಂಡನ ಹೆಸರು ಹೇಳ್ದಂಗ ಆಗಿರ್ಬೇಕು, ನಾಚ್ಕೊಂಡಂಗ ಆಗಿರ್ಬೇಕು, ವ್ಯಾಲ್ಯೂಸ್ ಉಳಿಸ್ಬೇಕು. ಇದು ನಮ್ಮ ಹೆಣ್ಮಕ್ಳ ಸಂಸ್ಕೃತಿ. ಯಾಕೆ ಹೆಣ್ಮಕ್ಳಿಗೆ ಜಾಸ್ತಿ ಒತ್ತು ಒತ್ತು ಹೇಳ್ತಾರ ಅಂತಂದ್ರೆ ಅವ್ರು ಗಟ್ಟಿದ್ರೆ ಇಡೀ ಸಂಸ್ಕೃತಿ ಗಟ್ಟಿರ್ತೈತಿ. ಯಾಕನ್ನೋದು ನಮ್ಮ ಮುಂದೆ ಹೇಳ್ತೇನೆ ಅದನ್ನ. ಎಂತ ಚಂದ ನೋಡ್ರಿ, ಮುತ್ತಿನ ರಥ ತಂದ ಮೂರು ಮುತ್ತು ಕೊಟ್ಟು ಕರ್ಕೊಂಡು ಹೋದ ಗಂಡನ ಹೆಸರು ಗಂಗಾಧರ ಅಂತ ಹೇಳಕ್ ನಂಗೆ ನಾಚಿಕೆ ಬರ್ತೈತಿವ. ಇದು ಅವಾಗಿತ್ರಿ. ಈಗ ಬಹಳ ಚಂದ ಆಗೈತ್ರಿ. ಈಗ ಒಂದು ಹಾಡು ಬಂದೈತಿ, ಕಾಚಲಿಗೆ ಬೆಂಗಳೂರು ದೇಕನೆ. ಈ ಹಾಡಿನ ಮ್ಯಾಗ ಕೇಸ್ ಹಾಕಾವದನ್ ಸರ್ ನಾ. ಇದು ಯಾವಾಗ ಟಿನಿಂಗ್ ಮಿನಿಂಗ್ ಟಿಶ್ಯ ಅಂತ ಬಂದತಿ, ನನ್ನ ಹೆಂಡತಿ, ನನ್ನ ಹೆಸರು ಬಸವರಾಜ್ ಅಲ್ರಿ, ಭಾಳ ಚಂದ ಹೇಳ್ತಾಳ, ಟಿನಿಂಗ್ ಮಿನಿಂಗ್ ಟಿಶ್ಯ, ನನ್ನ ಗಂಡನ ಹೆಸರು ಬಶ್ಯ. ನೀವು ನಗತೀರಿ, ಅನಸ್ಕೊಂಡವ್ ನಾನು, ನನಗೆ ಗೊತ್ತ ನನ್ನ ತ್ರಾಸ. ಅದು ಇದು ಬಿಡುದು. ಆ ಬೆಕ್ಕ ಬಂತು ಉಷ, ನನ್ನ ಗಂಡನ ಹೆಸರು. ಆಕೆ ಒಬ್ಬಕ್ಕೆ ಆಗಿದ್ಲು, ಈಗ ಇಟ್ಟಾತು ಕಪ್ಪ, ನಂದು ಜನ್ಮ ಸಾರ್ಥಕ ಆತ. ಯಾಕೆ ಹೇಳ್ತೇವೆ ಅಂತಂದ್ರೆ ನೋಡ್ರಿ, ಒಳ್ಳೊಳ್ಳೆ ಸಂಸ್ಕಾರಗಳನ್ನ ನಾವು ಮರ್ಯಾಕತ್ತೇವಿ. ಬರೀ ಹಾಸ್ಯ ಅಂದ್ಕೊಳಕನ ಬರೀ ಏನೇನೋ ಹೇಳಿ ನಗಿಸಿ ಬಿಡೋದು, ಅದರ ಜೊತೆ ಜೊತೆಗೆ ನಾವು ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ವಿಚಾರ ಆಗ್ಬೇಕು. ನಾವು ಎಲ್ಲೋ ಹೋದಲ್ಲಿ ಹೇಳ್ತಿರ್ತೇವಿ, ಮಠಾದಿರ್ತ ಏನು ಸ್ಕೂಲ್ಗಳಿರ್ತಾವಲ್ಲ, ಸಾಧ್ಯ ಆದಷ್ಟು ನಿಮ್ಮ ಮಕ್ಕಳನ್ನ ಅಲ್ಲಿ ಸೇರಿಸ್ರಿ ಅಂತ. ಯಾಕಂದ್ರೆ ಬೆಳಿಗ್ಗೆ 6ಕ್ಕಂದ್ರೆ ಎಬಸ್ತೇವಿ, ಒಂದಿಷ್ಟು ಮಂತ್ರಗಳನ್ನ ಹೇಳಿಸ್ತಾರ. ಅವರ ಜೀವನಕ್ಕೆ ಶಿಕ್ಷಣ ಇಲ್ಲಂದ್ರೂ ಅವ್ರ ಜೀವನಕ್ಕೆ ಬದುಕಾಕ ಏನ್ ಬೇಕು ಅವೆಲ್ಲವನ್ನು LKG, UKG, pav KG, ಮುಕ್ಕಾಲ್ KG ಬಂದಾವು. ನಮ್ಮ ಊರಾಗ ಒಂದು 3 ವರ್ಷದ ಕೂಸನ್ ತಗೊಂಡೋಗಿ LKGಗೆ ಸೇರಿಸಿ ಬಿಟ್ಟಾರ್ರಿ. ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ. ಆಮೇಲೆ ಅಲ್ಲಿ ಆಯಾಗಳು ಭಾರಿ ಚಂದ ಇಂಗ್ಲೀಷ್ ಮಾತಾಡ್ತಾರೆ, ಕೇಳ್ಬೇಕು ನೀವು ಅವ್ರ ಬಾಯಾಗ. ಹೋಗಿ ಆ ಹುಡುಗನ ಸೇರ್ಸ್ಯಾರ. ಈಗ ಆಯಾ ಬಂದಾಕಿನ ಮಧ್ಯಾಹ್ನ ಊಟದ ಟೈಮಲ್ಲ, "Hello baby, what you bring today?" ಅಂದಾಳ. ಆ ಹುಡುಗಗೆ ಏನ್ ತಿಳಿಬೇಕು? ಬಡ ಬಡ ಉಪ್ಪಿಟ್ಟು ಬಾಗ್ಲ ತೆಗಿದ, ಓಪೇಟ್ ಅಂತ ಹಿಂಗ್ ಮುಸುಡಿಗೆ ಹಿಡಿದು. ಈಕಿ ವಾ ಉಪ್ಪಿಟ್, ಓಕೆ ಈಟ್ ಈಟ್. ಆಕೆ ತಿನ್ನ ಅಂದಿದ್ದ ತಡ ಅಂದಿದ್ದನ ಹಿಂಗ ಕೈಲೇ ತಿನ್ನಕ್ ಹೋಗೈತೆ ಆಕಿ. No baby, use the spoon. ಆ ದೇವ್ರು ಚಂದ ನಮಗೆ ಹೊಟ್ಟೆ ತುಂಬ ತಿನ್ನಪ ಅಂತ ಐದು ಬೆರಳು ಇಟ್ಕೊಂಡು ಒಂದಿಷ್ಟು ಉದ್ದ ಕೈ ಕೊಟ್ಟಾನ. ಇದನ್ನು ಬಿಟ್ಟು ಮತ್ತೆ ಚಮಚದಾಗ ತಿನ್ಬೇಕು ನಾವು. ಅಂತ ಕರ್ಮಕ್ಕೆ ಬಂದೇವ್ರಿ. ಮತ್ತೆ ಇವು ಎದಕ್ ಬೇಕು? ಅವ್ನು ಸುಮ್ಮನೆ ಕಟ್ ಮಾಡಿ ಇಲ್ಲೊಂದು ಚಮಚ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕಿತ್ತು. ಮನೆ ಹಿಂಗೆ ತೋಡ್ಕೊಂಡಿದ್ದ JCB ತೋಡ್ಕೊಂಡಂಗ ಹಂಗ, ಹಾ ಇಡ್ಲಿ, ಹಾ ಪುರಿ, ಹಾ ಹಂಗ ತಿನ್ನಂಗ ತಿನ್ನಂಗ ಆಗ್ಬಿಡ್ತೈತಿ. ಇಂಥ ಸಂಸ್ಕೃತಿ ಒಳಗೆ ಬೆಳೆದಂಥ ಹುಡುಗನ ಒಂದು ದೊಡ್ಡ ಜಾತ್ರೆ ಕರ್ಕೊಂಬಂದ್ಬಿಟ್ಲವ. ಅದು ಐಸ್ ಕ್ರೀಮ್ ನೋಡಿ, ಮಮ್ಮಿ ಮಮ್ಮಿ ಐಸ್ ಕ್ರೀಮ್ ಬೇಕು ಅಂತ. ಅಯ್ಯ ಮಗು ಕೇಳಕತ್ತದಲ್ಲ ಅಂತ ಐಸ್ ಕ್ರೀಮ್ ಕೊಡ್ಸಳು. ಇನ್ನೇನು ತಿನ್ಬೇಕು, ಐಸ್ ಕ್ರೀಮ್ ಕೆಳಗೆ ಬಿತ್ತ. ಈ ಹುಡುಗ ತಗೊಂಡು ತಿನ್ನಾಕ ಹೋದ್ವಾಗ, ಮಮ್ಮಿ ನೋ ಬೇಬೆ ನೋ, ಐಸ್ ಕ್ರೀಮ್ ಕೆಳಗಡೆ ಬಿದ್ದಿರುತ್ತೆ, ಅದು ಗಲೀಜಾಗಿರುತ್ತೆ, ಅದನ್ನ ತಿನ್ನಬಾರ್ದು, ಅರ್ಥ ಆಯ್ತಾ? ಕೆಳಗೆ ಏನ್ ಬಿದ್ರು ಗಲೀಜಾಗಿರುತ್ತೆ, ನಾನು ನಿನಗೆ ಹೊಸ ಐಸ್ ಕ್ರೀಮ್ ಕೊಡಿಸ್ತೀನಿ ಆಯ್ತಾ ಅಂದ್ಲು. ಅವಾಗ ಆ ಹುಡುಗ ಗೊತ್ತಾತು ಕೆಳಗೆ ಬಿದ್ದಿದ್ದು ಹೊಲಸಾಗಿರ್ತಾವ ಅಂತ ಹೇಳಿ 5 ನಿಮಿಷಕ್ಕೆ ಮುಂದೆ ಹೋಗಂತಲೇ ಪುಣ್ಯಾತ್ಗಿತ್ತಿ ಗಂಡ ಯಡಿಯೂರಪ್ಪ ಅಂತ ಬಿದ್ದ. ಈಕಿ ರೀ ಅಂತ ಹೋದ್ಲು. ಮಗ ಚಾಲು ಮಾಡ್ದ, ನೋ ಮಮ್ಮಿ ನೋ, ಪಪ್ಪ ಕೆಳಗಡೆ ಬಿದ್ದಿದ್ದಾರೆ, ಅವ್ರು ಗಲೀಜಾಗಿದ್ದಾರೆ, ಅವ್ರು ಬೇಡ, ನಾ ಹೊಸ ಪಪ್ಪ ಕೊಡಿಸ್ತೀನಿ ಆಯ್ತಾ. ಆಕೆ ಹಿಂಗ ಗಂಡನ ಮುಖ ನೋಡಿದ್ಲು, LKG LKG. ಆ ಹುಡುಗ ಚಂದ ನಮ್ಗೆ ಆಡಿ ಬಿದ್ದು ಉಳಕನೆ ಯವ್ವ ಬಿದ್ನೆ ಯಪ್ಪ ಬಿದ್ನೆ ಅಂತ ಬರ್ತಿತ್ತು. ಬೆಳಿಗ್ಗೆ 6 ಗಂಟೆ ಅನ್ನೋದ್ರಾಗ ಅದನ್ನ ಎಬಿಸಿ ಅದು ಎತ್ತೋ ಇಲ್ಲೋ ಇವರೇ ಎದ್ದು ಒಂದು ನೈಟಿ ಹಾಕೊಂಡು ಹಿಂಗೆ ಮೌನ್ ಹಿಂಗೆ ಹಿಂಗೆ ತುಟ್ಟಿಗೆ ಒಂದು ಲಿಪ್ಟಿಕ್ ಹಚ್ಕೊಂಡು ಬಸ್ಸಿನ ಇದ್ರಿಗೆ ಹಿಂಗೆ ನಿಂತು ಬಿಡ್ದು ಹಿಂಗೆ ಬ್ಯಾಗ್ ಹಿಡ್ಕೊಂಡು ಆ ಮೂಲಿ ಮನೆ ಸಂಗವನ್ ಮಗಳನ್ನ ಕರ್ಕೊಂಡು ಹೋಗಾನ ಲಘು, ನಮ್ಮ ಮನೆಗೆ ಒಟ್ಟ ಬರಂಗಿಲ್ಲ. ಅದು ಯಾಕೆ ಹಂಗೆ ಬಂದಾವು ಸಂಪ್ರದಾಯಗಳ ತಾಯಂದ್ರ? ಇಲ್ಲಿ ಭಾಳ ಜನ ಕೂಡಿರಿ, ನನಗೆ ಭಾಳ ಖುಷಿ ಆತು. ಇವತ್ತು ಎಷ್ಟು ಜನ ಹೀರೋಯಿನ್ಗಳು ಉರ್ಲ್ ಹಾಕೊಂಡಾರ ಏನ ಸೀರಿಯಲ್ದವ್ರು, ಪಾರು ಅಂತೂ ಸತ್ತ ಹೋಗಿರ್ಬೇಕಾಕಿ, ಯಾರು ನನ್ನ ನೋಡಾಕ ಬರ್ವಲ್ರಿ ಇವತ್ತು ಹುಬ್ಳ್ಯಾಗ ಅಂತೇಳಿ. ಯಾಕೆ ಹೇಳ್ತೇವಂತಂದ್ರೆ ನೋಡ್ರಿ, ರಿಪೀಟ್ ಟೆಲಿಕಾಸ್ಟ್ ಐತಿ, ನಮಗೆ ಗೊತ್ತಾಗೈತದ. ರಾತ್ರಿ 12 ಆದ್ರೂ ಅಂಕಲ್ಗಳಿಗೆ ಒಟ್ಟ ನಿದ್ದಿಲ್ಲ. ಯಾಕೆ ಹೇಳ್ರಿ? ಅವುಗಳು ಹಚ್ಕೊಂಡ್ ಕುಂದಿರ್ತಾವ, ಸುಮ್ಮನೆ ಪಾರು ಅವ್ರ ಅತ್ತಿಗೆ ಚಾ ಕೊಡಕತ್ತಾಳ ಸುಮ್ಮನೆ. ರಾತ್ರಿ 12:30ಗೆ ಚಾ ಕೊಡು ಸೀನು, ಕರ್ಮಪ್ಪ ಯಪ್ಪ. ಇರ್ಲಿ ನೋಡ್ರಿ, ಯಾವುದನ್ನು ನೋಡಬಾರ್ದು ಅನ್ನಂಗಿಲ್ಲ, ಮನರಂಜನೆಗೆ ಎಷ್ಟು ಬೇಕು ಎಲ್ಲ ನೋಡೋನು. ಆದ್ರೆ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯಗಳು ಮಾತ್ರ ನಾವೆಲ್ಲರೂ ಉಳ್ಸೋನು. ಒಂದ್ಸರಿ ಜೋರಾದ ಚಪ್ಪಾಳೆ ನಿಮ್ಮಿಂದ ಬರಲಿ ಸ್ನೇಹಿತರೆ. ಯಾಕಂತಂದ್ರೆ ನೀವು ಕಲಾವಿದರಿಗೆ ಏನು ಕೊಡ್ತೀರೋ ನನಗೆ ಗೊತ್ತಿಲ್ಲ, ಜೋರಾದ ಚಪ್ಪಾಳೆ ಆಶೀರ್ವಾದ ಮಾತ್ರ ಕೊಡ್ರಿ. ನಾವು ಚಲೋ ಮಾತಾಡ್ರಿ ಚಪ್ಪಾಳೆ ಕೊಡ್ರಿ, ಚಲೋ ಮಾತಾಡಿಲ್ಲ ಅಂದ್ರೆ ಜೋರಾಗೆ ಚಪ್ಪಾಳೆ ಹೊಡ್ರಿಪ್ಪ, ಬೇರೆ ಏನು ಬೇಡ. ಸಾಡ್ಲು ಬಿಟ್ನಿ ಅಂದ್ರೆ ಇಲ್ಲಿಂದ ಇಳಿಯೋದು ಕಷ್ಟ ಆಕತ್ತ, ನಾವು ಭಾಳ ತ್ರಾಸ ಆಕಾವ್ರಿ ಇವು. ಯಾಕೆ ನಾ ಹೇಳ್ತಾನಂದ್ರೆ ನಮ್ಮ ಹೆಣ್ಮಕ್ಳಿಗೆ ಇಂಗ್ಲೀಷ್ ಮಾತಾಡೋ ಚಟಾರಿ, ಅದು ನಮ್ಮ ಊರಾಗ ಮಾತಾಡಿದಂಥದ್ದು ಒಂದು ಅನುಭವ ಹೇಳ್ಬಿಡ್ತೇನೆ ನಿಮಗೆ. ನಾ ಇಲ್ಲಿ ಧಾರವಾಡ ರಂಗಾಯಣದಾಗ ಡ್ರಾಮಾ ಟೀಚರಾಗಿ ವರ್ಕ್ ಮಾಡ್ತೇನೆ ರೀ. ನನ್ನ ಆಫೀಸ್ನಾಗ ಕುಂತೀನಿ, 4 ಮಂದಿ ಮುದುಕ್ಯಾರ ನಮ್ಮ ಆಫೀಸ್ ನೋಡಕ್ಕೆ ಬಂದ್ಬಿಟ್ರ. ಆ ಅಮ್ಮಗಳಿಗೆ ಚಂದಮ್ಗೆ ಕನ್ನಡ ಬರ್ತೈತಿ, ಆದ್ರೆ ಇಂಗ್ಲೀಷ್ ಮಾತಾಡ್ಬೇಕನ್ನೋ ಹುಚ್ಚ ಅವ್ರದ್ದು. ಬಂದಾಕೆ ನಾ ಒಬ್ಬೇಕು ಹಿಂಗ ಒಳಗೆ ಬಂದಾಕೆ ನಾ ಯಪ್ಪ ಬಸಣ್ಣ ಇಲ್ಲೇ ಅಣ್ಣ ನೀ ಆ ಪಿಸರಾಗಿರೋದು ಅಂದ್ಲಕ್ಕೆ. ನನಗೆ ಎದಿನ ದಸಕ್ಕಂತ ಏನು ಬೇ ಅನ್ಯ, ಅದೇ ಯಪ್ಪ ಆಫೀಸರು ಆಫೀಸರ್ ಅನ್ಬೇಕು. ಈಕಿದ್ ನಡ್ಕಿನ ಹಲ್ಲು ಬಿದ್ದು ಬಿಟ್ಟತಿ, ಅಲ್ಲಿ ಉಸುರು ಹೊಂಟು ಬಿಟ್ಟತಿ, ಆಫೀಸರ್ ಆಫೀಸರ್ ಹಾಕತ್ ಬಿಟ್ಟದ. ಯವ್ವ ಒಟ್ಟ ಮಾತಾಡಕ್ ಬೇಡ, ಇಲ್ಲೇ ಇರುದು ಅಂತ ಅಟ್ಟ ಕೇಳುವ ನಿನ್ನ. ಆಕಿದ್ ಬಿಡು, ಬಾಜುಕ ಕುಂತ ಮುದುಕಿ, ಹಾ ಚಂದ ಐತಿ ಅಪ್ಪ ಇದು, ನಿನ್ನ ಆಫೀಸ್ನ್ಯಾಗ ಎಸಿ ಇಲ್ಲನ ಅಂದ್ಲಕ್ಕಿ. ಏ ಇದೇನು ಬೇ ಎಸಿ ಏನೇ? ಅದೇ ಯಪ್ಪ ತಣ್ಣಗ ಬಂದು ಗಲ್ಲಕ್ಕ ಬಡಿತತ್ತಲ್ಲ. ಹಾ ಎಸಿ ಅನ್ಬೇಕಿತ್ತಕ್ಕಿ, ಈಕಿ ಬಾಯಾಗ ಸಿಕ್ಕಿ ಇಸಿ ಆಗ್ಬಿಟ್ಟದ ಕರ್ಮ.
ಈಕಿನೂ ತಡ್ಕೊನಿ, ಹಿಂಗಾದ್ರೆ ಹೊಂದಂಗಿಲ್ಲ ನಡ್ರಿ ನೀವು ಮೊದ್ಲು ಬಸ್ ಹತ್ತಿರಿ ಅಂತ ಬಡ ಬಡ ಕರ್ಕೊಂಡೋಗಿ ನಮ್ಮೂರು ಬಸ್ ಹಚ್ಚಿನಿ. ಅವ್ರ ಮುಂದೆ ಕುಂಡ್ರಿಸಿನಿ, ನಾ ಹಿಂದೆ ಕುಂತ್ನಿ. ಮುದುಕಿ, ಅಯ್ಯೋ ಇವತ್ತು ಹೋಗಿದ್ವಲ್ ಬಸಪ್ಪಂದು ದೊಡ್ಡ ಡಿಸೆಂಟ್ರಿ ಹಾಲ್ ಐತವ, ಫುಲ್ಲು ಡಿಸೆಂಟ್ರಿ. ಮುಂದೆ ಕುಂತ ಕಾಲೇಜ್ ಹುಡುಗಿ, ಯಾಕೆ ಬೇ ಯಾಕ ಪೈಖಾನೆ ಇರ್ಲಿಲ್ಲ ಬರೀ ಡಿಸೆಂಟ್ರಿ ಅನು. ಹಂಗಲ್ ಬೇ, ಭಾರಿ ಶಾಂತ ಇರ್ತತಲ್ಲ, ಹಾ ಡೀಸೆಂಟ್ ಹಾಲ್ ಅದು. ಈಕೆ ಕೈಯಾಗ ಡಿಸೆಂಟ್ರಿ ಐತಿ ಬಿಟ್ಟದು. ಆಯ್ತು ಹೋಗ್ಲಿ ಬಿಡ್ರಿ ಅತ್ತ, ಸುಮ್ಮನೆ ಯಾಕೆ ಇದೆಲ್ಲ ಇವೆಲ್ಲ ತಡ್ಕೋಬೋದ್ರಿ. ಅದ್ರ ಲಾಸ್ಟ್ನೇಕ ಹೋಗ್ಬೇಕು ಮುದಿಕ ಅಂದ್ಲು. ತೆಲಿನ ಕೆಟ್ಟ ಬಸ್ಸ ಇಳದ್ ನಾನು. ಅಕ್ಕಿ ಅಯ್ಯ ನಮ್ದೆಲ್ಲ ಬಿಡ್ರಿ, ನಮ್ಮ ಜೊತೆ ಮೂಲಿ ಮನಿ ಸಂಘವಿದ್ಲಲ್ಲ ಸಂಘವ, ಅಕ್ಕಿ ಮೊನ್ನೆ ಇಡೀ ಗ್ರಾಮ ಪಂಚಾಯತಿಗೆ ಎಲೆಕ್ಷನ್ಗೆ ನಿಂತು ಆರಿಶ್ ಬಂದು ಇಡೀ ಗ್ರಾಮ ಪಂಚಾಯತಿಗೆ ಪ್ರೆಗ್ನೆಂಟ್ ಆಗ್ಯಾಳ ಗೊತ್ತನ. ಇಡೀ ಬಸ್ನ್ಯಾನ ಮಂದೆಲ್ಲ ಹಿಂಗ ಸಕಡಪ ಹೊಳ್ಳಿ ಏನ ಅದರೀ ಮ್ಯಾಲ ಅಕ್ಕಾರಲ್ಲ ಪ್ರೆಗ್ನೆಂಟ್ ಪ್ರೆಗ್ನೆಂಟ್. ಹಾ ಪ್ರೆಸಿಡೆಂಟ್ ಅನ್ಬೇಕಿತ್ತು, ಈಕೆ ಕೈಯಾಸಕ್ಕೆ ಪ್ರೆಗ್ನೆಂಟ್ ಆದ್ಲ ನಮ್ಮ ಅವ್ವಕ್ಕಿ. ನಾನು ಯಾವ ಪುಣ್ಯಕ್ಕೆ ಬಸ್ನ್ಯಾಗ ಆಕಿ ಗಂಡಿಲ್ಲ, ಇದ್ದಿದ್ರ ಮನೆಗೆ ಹೋಗಿಂದ ಕೊಡ್ಲಿ ಕುಡ್ಗೋಲು ಹರ್ಯಾಡ್ಬಿಡ್ತಿದ್ದು. ಅದಕ್ಕೆ ಮಾತಾಡೋ ಮುಂದೆ ಸ್ವಲ್ಪ ಹಿಂದೆ ಮುಂದೆ ಯೋಚನೆ ಮಾಡಿ ನಮಗೆ ಯಾವ್ದು ಭಾಳ ಚಂದ ಅನಸ್ತೈತಿ ನಾವು ಅದನ್ನ ಮಾತಾಡ್ಬೇಕು. ಇಲ್ಲ ಅಂತಂದ್ರೆ ಏನಾಕತ್ತ ಅಂತಂದ್ರೆ ನಮ್ಮ ಮಾಂತೇಶ್ ಆಗಲೇ ಮಿಮಿಕ್ರಿ ಮಾಡಿ ಹೋದ್ರೆ ಕೇಳಿರ್ಬೇಕು ನೀವು, ನಾಯಿ ಬೆಕ್ಕು ಒದ್ರಾಡ್ದಂಗೆ ಒದ್ರಾಡಿದ್ರಿಲ್ರಿ, ಹಂಗ ಆಕತ್ ನಮ್ಮದು ಮಾತು. ನಾ ಏನು ಮಾತಾಡತ್ತನಂತ ಅವ್ರಿಗೆ ಅರ್ಥ ಆಗಂಗಿಲ್ಲ, ಅವ್ರು ಏನು ಮಾತಾಡತ್ತಾರಂತ ನಮಗೆ ಅರ್ಥ ಆಗಂಗಿಲ್ಲ. ಒಬ್ರದೊಬ್ರು ಮಾತು ಅರ್ಥ ಆಗ್ಬೇಕಂದ್ರೆ ಮೊದಲು ಪದಗಳ ಬಳಕೆ ಚೆನ್ನಾಗಿರ್ಬೇಕು. ಪದಗಳ ಬಳಕೆ ಚೆನ್ನಾಗಾಗಿ ಒಂದು ಒಳ್ಳೆ ವೇದಿಕೆ ಕಾರ್ಯಕ್ರಮ ಚೆನ್ನಾಗ್ಬೇಕಂದ್ರೆ ಇಂಥ ಒಂದು ವೇದಿಕೆ ಅದ್ಭುತವಾಗಿ ಸೃಷ್ಟಿ ಆಗ್ಬೇಕು. ಈ ವೇದಿಕೆಯನ್ನ ಸೃಷ್ಟಿ ಮಾಡಿದಂಥ ನಮ್ಮ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನಿಮ್ಮಿಂದ. ಯಾಕಂದ್ರೆ ಇಂಥ ಒಂದು ವೇದಿಕೆ ಮಾಡಿ ಕಲಾವಿದರನ್ನ ಕರೆಸಿ, ಪೂಜ್ಯರನ್ನ ಕರೆಸಿ, ಹಿತವಚನ ಕೊಡಿಸಿ ಕಾರ್ಯಕ್ರಮ ಮಾಡೋದು ಎಲ್ಲ ಮಾಡ್ಬೋದು. ಮುಂದೆ ಕುಂತಿರಿ ನಿಮ್ಮನ್ನ ಹಿಡಿಯೋದು ಭಾಳ ಕಷ್ಟ ಐತಿ. ಎಲ್ಲಿ 9:30 ಊಟ ಅಂದಿದ್ರೆ ಇನ್ನೂ ಚಲೋನ ಆಗಿಲ್ಲ. ಇಲ್ಲಿ ಏನೋ ನಡ್ದಿರ್ತೈತಿ, ಅಲ್ಲಿ ಊಟದ ಕಡೆ ಲಕ್ಷ್ಯ. ಸಾರಿಗೆ ಒಂದಿಟ್ಟು ಉಪ್ಪು ಹೆಚ್ಚಿಗೆ ಹಾಕ್ಯಾರ ನೋಡ ಇವರು, ಅಲ್ಲೇ ಹೋಗಿರ್ತಾವ ನಿಮ್ಮ ಮೂಗು. ಹಂಗಾಗಿ ನಾ ಏನು ಜಾಸ್ತಿ ಸಮಯ ತಗೋಂಗಿಲ್ಲ. ಇನ್ನೊಂದು 4:30ರಿಂದ 5 ತಾಸ್ನ್ಯಾಗ ನನ್ನ ಕಾರ್ಯಕ್ರಮನ ಮುಗಿಸ್ತೀನಿ. ಭಾಳ ಏನು ಟೈಮ್ ತಗೊಳಂಗಿಲ್ಲ. ಎಲ್ಲರೂ ಎಚ್ಚರಿದ್ರಿ. ಬಲೋ ಭಾರತ್ ಮಾತಾ ಕಿ. ಆಹಾ, ಇಲ್ಲದ ನಾನು ಜೋಯ್, ವೆರಿ ಗುಡ್. ಎಚ್ಚರಿದ್ರಿ ಇಲ್ಲ ಅಂತ ಕೇಳಿದೆ ರೀ. ನಮ್ಗೆ ವೇದಿಕೆ ಒಳಗೆ ನಾವು ಒಂದೊಮ್ಮೆ ಬಾಯಿ ತಪ್ಪಿ ಏನೋ ಮಾತಾಡ್ಬಿಟ್ಟಿರ್ತೇವ್ರಿ. ಆದ್ರೆ ನಾವು ಒಳ್ಳೇದ ಮಾತಾಡಿರ್ತೇವಿ, ತಿಳ್ಕೊಳ್ಳೋರು ತಪ್ಪು ತಿಳ್ಕೊಂಡಿರ್ತಾರೆ. ಹೆಂಗ ಅನ್ನೋದನ್ನ ಒಂದು ಸತ್ಯ ಹೇಳ್ತಾನೆ. ನನಗೆ ಆದಂಥ ಘಟನೆ ಇದು. ನಾ ಮೊನ್ನೆ ಒಂದು ಹಳ್ಳಿಯಾಗ ವೇದಿಕೆ ಮೇಲೆ ನಿಂತ್ಕೊಂಡ, ನೋಡ್ರಿ ಈ ಊರಿಗೆ ಏನು ಸ್ವಸ್ಥ್ಯಾರು ಬಂದಿರಲ್ಲ, ನೀವೆಲ್ಲರೂ ಈ ಊರಿಗೆ ಮಕ್ಕಳಿದ್ದಂಗ, ನೀವು ನಿಮ್ಮ ಅವುಗಳನ್ನ ಹೆಂಗ ನೋಡ್ಕೋತಿರಲ್ಲ ಹಂಗ ನಿಮ್ಮ ಅತ್ತಿನೂ ಸ್ವಂತ ತಾಯಿ ನೋಡ್ಕೊಂಡಂಗ ನೋಡ್ಕೋಬೇಕು. ನಿಮ್ಮ ತಾಯಿನ ಎಲ್ಲಿಟ್ಟು ನೋಡ್ಕೊಂತೀರಿ, ಸ್ವಂತ ತಾಯಿನ ಹೆಂಗ ನೋಡ್ಕೋತಿರಲ್ಲ ಹಂಗ ಅತ್ತಿನೂ ನೋಡ್ಕೋಬೇಕು ಅಂತ ಹೇಳಿ ಬಂದಿದ್ದೆ. ಊರಾನ್ ಜನ ಎಲ್ಲ ಚಪ್ಪಾಳೆ ಹೊಡೆದಿದ್ರಿ, ಏ ಭಾರಿ ಚಂದ ಹೇಳಿದ್ರಿ ನೀವು ಅಂತ. ನಾನು ಫುಲ್ ಖುಷಿಲಿ ಹಂಗಾರ ಅಡ್ಡಿ ಇಲ್ಲ ಬಿಡಂತ ಹಿಂಗ ಬಂದೆ. ಹುಬ್ಳಿ ಬಸ್ ಸ್ಟ್ಯಾಂಡ್ನಾಗ ಇಳಿದ್ನಿ, ಪಟ್ನ ಫೋನ್ ಬಂದ್ ಪೊಲೀಸ್ ಸ್ಟೇಷನಿಂದ, ಅಣ್ಣಾರ ಸ್ವಲ್ಪ ಸ್ಟೇಷನ್ಗೆ ಬರ್ರಿ ಅಂತ.
ಏ ಟೇಷನ್ಗೆ ಯಾಕಪ್ಪ ಇಷ್ಟೊತ್ನಾಗ ಅಂತ ಹೋದೆ. ಹೋಗಿ ಹೋಗಂತಲೇ ಹೇಳ್ಬೇಕು ನಿಂತಾಗೆ, ಹಾ ಇವ್ರೇ ನೋಡ್ರಿ ಅಣ್ಣಾರ್, ಇವ್ರೇ ನೋಡ್ರಿ. ಪೊಲೀಸ್ರ ಮುಂದೆ ಹಿಂಗಂದ್ರೆ ಎದಿ ಉಳಿತಿತ್ತೆ ದಸಕ ಅಂತ ನಂದು. ಯಾಕೆ ಸಾಹೇಬ್ರ ಅನ್ನಿ. ಆಕಿ ಅಣ್ಣಾರ ನೀವು ನಿನ್ನೆ ನಮ್ಮ ಊರಿಗೆ ಬಂದಾಗ ಏನು ಹೇಳಿರಿ? ಯಾಕೆ ಯವ್ವ ಏನು ಹೇಳಿನಿ? ನಿಮ್ಮ ಅತ್ತಿನ ಸ್ವಂತ ನಿಮ್ಮ ಅವನ್ ನೋಡ್ಕೊಂಡಂಗ ನೋಡ್ಕೊಂತ ಹೇಳಿದ್ರಿಲ್ಲ? ಹ್ಞೂ ಹೌದವ್ವ ಹೇಳಿದ್ನಿ. ಅದಕ್ಕೆ ನಮ್ಮ ಅವ್ವ ಸತ್ 10 ವರ್ಷ ಆಗಿತ್ತ, ನಮ್ಮ ಅತ್ತೆ ಯಾಕೆ ಬದುಕ್ಬೇಕ್ರಿ? ಅದಕ್ಕೆ ಆಕಿನೂ ಸಾಯಿ ಹೊಡೆದು ಇಬ್ಬರು ಒಂದ ಫೋಟೋದಾಗ ಒಂದ ಪ್ರೇಮ್ನಾಗ ಇಟ್ಟು ಪೂಜೆ ಮಾಡಾಕತ್ತಾನ ಬರ್ರಿ ಅಂದ್ಲಕ್ಕಿ. ನಾ ಹೇಳಿದ್ದು ಚಂದ ನೋಡ್ಕೊಂತ, ಈಗ ಸೀದಾ ಫೋಟೋಕ ನೋಡ್ಕೊಂಡ್ರ. ಹಿಂಗಾಗಿ ನಮ್ಮ ಮಾತುಗಳನ್ನ ದಯವಿಟ್ಟು ಆ ಥರ ತೀರ ತಗೋಕೋಬೇಡ್ರಿ. ಯಾಕಂದ್ರೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಈ ಟೈಮ್ನಾಗ ಅಡ್ಡಾಡೋದು ಸರಿ ಅನ್ಸಂಗಿಲ್ಲ. ಹಂಗಾಗಿ ಮಾತು ಸುಲಭದಲ್ಲಿರಲಿ, ಹಾಸ್ಯ ಎಲ್ಲದರಲ್ಲಿರಲಿ. ಯಾಕಂದ್ರೆ ನಗತಿರ್ಬೇಕು, ನಗುವು ಕೂಡ ಒಂದು ಔಷಧಿ. ನಿಮಗೆ ನಮ್ಮ ಮಾತು ಇಷ್ಟ ಆಗಿದ್ರೆ ಒಂದ್ಸರಿ ಜೋರಾದ ಚಪ್ಪಾಳೆಯ ಆಶೀರ್ವಾದಗಳನ್ನ ನೀಡ್ಬೇಕಂತ ಹೇಳ್ತಾ, ಅತ್ತಿ ಸ್ವಸ್ಥ್ಯಾರ ಭಾಳ ಜನ ಬಂದಿರಿ ಏನ್ರಿ ಅವ? ಇಲ್ಲವ ಸೊಸಿ ಮಾತು ಎಲ್ಲಿ ಕೇಳೋದಂತ ಅತ್ತಿಗಳು ಅಟ್ಟ ಬಂದ್ರೇನು? ಇಲ್ಲಲ್ಲ, ಭಾಳ ಜನ ಇದ್ರಿ. ನಮ್ಮ ಊರ ಧರ್ಮಸ್ಥಳ ಸಂಘ ಐತಿ ಸರ್, ಲಿಂಗ ಸರ್, ನಮ್ಮ ಊರ ಧರ್ಮಸ್ಥಳ ಸಂಘ ಐತ್ರಿ. ಭಾಳ ಜೋರು ಕಾರ್ಯಕ್ರಮಗಳು ಮಾಡ್ತಿರ್ತಾರ. ವರ್ಷಕ್ಕೊಮ್ಮೆ ಟೂರ್ ವ್ಯವಸ್ಥೆ ಮಾಡ್ತಾರೆ ಅವ್ರು. ಮೊನ್ನೆ ಒಮ್ಮೆ ಟೂರ್ ವ್ಯವಸ್ಥೆ ಮಾಡಿದ್ರು, ಇರಾರ 25 ಜನ 2 ಬಸ್ ತರ್ಸ್ಯಾರ. ನಾ ಅಂದೆ ಯಾಕ್ರಿ ಏನಿ ನಮ್ಮನ್ನ ಹುಚ್ಚರು ಮಾಡಿ ಅನ್ಲಿ ನೀ ಅಂದ್ರ. ಏ ಯಾಕ್ರಿ, ನಾವು ಕರ್ಕೊಂಡು ಹೊಂಟಿದ್ದ ಅತ್ತಿ ಸ್ವಸ್ಥ್ಯಾರನ, ಹೊಳ್ಳಿ ಬರ್ಬೇಕಾದ್ರೆ ಅವ್ರು ಬರೋದಿರ್ಲಿ, ಬಸ್ಸು ವಾಪಸ್ ಬರಂಗಿಲ್ಲ ಮಗನ. ಹಂಗಾಗಿ ಅತ್ಯಾರಿಗೆ ಸಪ್ರೇಟ್ ಬಸ್, ಸ್ವಸ್ಥ್ಯಾರಿಗೆ ಸಪ್ರೇಟ್ ಬಸ್ ಅಂದ್ಬಿಟ್ರು. ಆತು ಬಿಡು, ಚಲೋ ಆತು. ಅತ್ಯಾರೆಲ್ಲ ಅವ್ರ ಬಸ್ ಹತ್ತಿರು, ಸ್ವಸ್ಥ್ಯಾರೆಲ್ಲ ಅವ್ರ ಬಸ್ ಹತ್ತಿರು, ಹೊಂಟ್ತು. ಅತ್ಯಾರ ಬಸ್ನಾಗ ಹಾಡುಗಳು ಚಲೋ, ವಿಠಲ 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 ಹರಿ ಓ ವಿಠಲ. ಆ ಕಡೆ ನುಡಿದರೆ ಮುತ್ತಿನ ಹಾರದಂತಿ, ಇದು ಅತ್ಯಾರ ಬಸ್ನಾಗ. ಈ ಕಡೆ ಚಲೋ ಸ್ವಸ್ಥಾರ ಬಸ್ನಾಗ ರಕದರ ರಿಕ್ಷಾವಲ ಅ ಡಿಜೆ ಅ ಅಕ್ಮರಿ ಡ ಡಿಜೆ ಅ ಡಿಜೆ. ಇವ್ರದ್ದು ಈಗಿನ ಟ್ರೆಂಡು. ಹಿಂಗ ಹಾಡು ಹೊಂಟು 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 ಮುಂದೆ ಹೋಗಿ ದೊಡ್ಡ ಒಂದು ಉಣಕಲ್ ಕೆರೆ ಅಂತ ಕೆರೆಯಾಗ ಅತ್ಯಾರ ಬಸ್ ಪೂರ್ತಿ ರಪಕ್ ಅಂತ ಬಿದ್ದು ಬಿಡ್ತು. ಈ ಸುದ್ದಿ ಸ್ವಸ್ಥ್ಯಾರಿಗೆ ಬಸ್ ಬರೇ ಅಂತಲೇ ಅವ್ರ ಆ ಪ್ರೀತಿಯ ಪರಿವಾಳ ಹರಿ ಹೋತ ಗೆಳೆಯ ಡಿಜೆ ಗಿಡಿ ಎಲ್ಲ ಸ್ವಸ್ಥ್ಯಾರು ಫುಲ್ ಕುಣ್ಯಾಕತ್ತ ಬಿಟ್ರ. ಪಾಪ ಒಬ್ಬೇಕೆ ಮೂಲ್ಯಾಕ ಕುಂತ್ಕೊಂಡ್ ಗೊಳೋ ಅಂತ ಅಳಾಕತ್ತಿದ್ಲಕ್ಕಿ. ಇವ್ರೆಲ್ಲಾರ್ಗಿ ಶಾಕ್. ಹೋದಾರನ ಏನ್ಲೇ ನಿಮ್ಮ ಅತ್ತೆ ಸತ್ತಿದ್ ಕಳ್ಯಾಕತ್ತೀಯ, ನಿಮ್ಮ ಅತ್ತೆ ನೀನ್ ಅಷ್ಟ್ ಚಂದ ನೋಡ್ಕೋತಿದ್ಲ ಅಂದ್ರಿ ಇವ್ರು. ಆಕಿ ಅವಾಗ ನಾನು ನಮ್ಮ ಅತ್ತಿಗೆ ಬಡ್ಕೊಂಡಿ ಪ್ರವಾಸಕ್ಕೆ ಬಾ ಬಾ ಅಂತೇಳಿ ಮನ್ಯಾಗ ಉಳಿತದ್ರಿ ಹಣ ಎತ್ಲಿ ಬಂದಿದ್ರಿ ಇಲ್ಲಿ ಸಾಯ್ತಿರ್ಲಿಲ್ಲ ನನ್ನ ಸಗಟು ನನಗ ಒಗ್ರಿ ಅತ್ತಾಗ. ನನಗೆ ಎದಿನ ದಸಕಂತ ಸುದ್ದಿ ಕೇಳಿ ಅಪ್ಪ ಭಾಳ ಅನಾಹುತ ಐತಿದು ಅಂತ ಹೇಳ್ಕಾರ.
ಮೊನ್ನೆ ಏನಾಗೈತ್ರಿ, ಬಾಜು ಮನಿ ನಮ್ಮ ಊರ ನಡ್ದಂತ, ನಮ್ಮೂರ ಹಣಮಪ್ಪನ ಗುಡಿ ಭಾಳ ಚಂದ ಐತ್ರಿ. ಹಂಗ ಸುತ್ತ ಹೊಡಿತಿರ್ತಾರೆ, ಸುಮ್ಮನೆ ಕುಂತ ಮಾತು ಕೇಳ್ಬೇಕು, ಅವ್ರು ಭಾಳ ಚಂದ ಮಾತಾಡ್ತಿರ್ತಾರೆ. 3 ದಿನದ ಹಿಂದೆ ಇಬ್ರು ಸ್ವಸ್ತಾರ ಇಬ್ರು ಹೊಸ್ದಾಗೆ ಬಂದಾರಿ ಒಂದ ಊರನ್ನಾರ. ಬರಂತ್ಲೆ, ಅಯ್ಯ ವಿಮಲ, ಏನ್ ನಿಮ್ಮ ಅತ್ತಿದ ಭಾಳ ಅವಾಜ್ ಕೇಳಾಕತ್ತಿತ್ತಲ್ಲ? ಅಯ್ಯ ನಮ್ಮ ಅತ್ತಿದ ಹಂಗ ಇದ್ದಿದ್ದು ಬಿಡ, ಅದ್ರದ್ದು ಅದ್ರ ಹೆಣ ಎತ್ಲಿ ಯಾವಾಗ ಸಾಯ್ತೈತೆ, ದೇವ್ರ ಎಂತೆಂತಾವಕೋ ಸಾವ್ ತರಕತ್ತಾನ, ಇದಕ್ಕೆ ತರವಲ್ತ ನೋಡಿ ಇದನ್ನ ದುರ್ಗವ್ ನುಂಗ್ಲಿ ಹಂಗ ತಿಂದು ತಿಂದು ಕ್ವಾನ್ ಉಬ್ಬಿದಂಗ ಉಬ್ಬಾಕತ್ತೈತಿ. 2 ದಿನ ಹಿಂಗ ಬೈದಾಡ್ರಿ. ಮೂರನೇ ದಿನಕ್ಕೆ ಇಕ್ಕಿ, ಏನಾ ವಿಮಲಾ ನಿಮ್ಮ ಅತ್ತಿ ಹೆಂಗದಾಳ? ಯವ್ವ ನೀ ನಮ್ಮ ಅತ್ತಿ ಬಗ್ಗೆ ಮಾತಾಡ್ಬೇಡವಾ, ನಮ್ಮ ಅತ್ತಿ ದೇವ್ರಿದ್ದಂಗ. ಒಮ್ಮಿಗಿಲ್ಲ ಪ್ಲೇಟ್ ಚೇಂಜ್. ಈಕಿಗೆ ಶಾಕ್ ಆಗಿ, ಅಲ್ಲಲ್ಲಿ ಮನೆಯ ಕ್ವಾನ್ ಬೆಳ್ದಂಗೆ ಬೆಳ್ದಾಳು ಅಂತಿದ್ದಿ, ಇವತ್ತೇನು ದೇವ್ರು? ಸತ್ತವ್ರ ಬಗ್ಗೆ ಹಂಗೆಲ್ಲ ತಪ್ಪ ತಪ್ಪು ಮಾತಾಡಬಾರ್ದು. ನಮ್ಮ ಅತ್ತಿಗೆ ದೇವ್ರಂತಕ್ಕೆ ಹೋಗ್ಯಾಳ, ಅದಕ್ಕೆ ಆಕಿ ದೇವ್ರು ಅಂದ್ಲು. ಹಾ, ದೇವ್ರಂತಕ್ಕೆ ಹೋದ್ಲು, ಹೆಂಗ್ ಹೋದ್ಲು? ಅಯ್ಯ ನಮ್ಮ ಮನಿ ಹಿತ್ಲಿಲ್ಲನ, ಹಿತ್ಲಾಗ ಒಂದು ದೊಡ್ಡ ಬಾವಿ ಇತ್ತು, ಆ ಬಾವ್ಯಾಗ ಕಾಲು ಜಾರಿ ಬಿದ್ದು ಸತ್ಲು. ಅಯ್ಯೋ ಅದ್ರ ಹೆಣ ಎತ್ಲಿ ನೋಡು, ನಮ್ಮ ಹಿತ್ಲಾಗೂ ಬಾವಿ ಐತಿ, ನಮ್ಮ ಅತ್ತಿನೂ ಅದಾಳ, ಒಮ್ಮೆ ಬೀಳವಳ್ಳ. ಅಯ್ಯ ಅವ್ರ ಹಂಗ ಬೀಳಂಗಿಲ್ಲ, ಸ್ವಲ್ಪ ನಮ್ಮದು ಪ್ರಯತ್ನ ಇರಬೇಕು, ಪ್ರಯತ್ನ ಇದ್ದಲ್ಲಿ ಫಲವಿದೆ. ಅದು ಯಾ ನಮನಿ ಪ್ರಯತ್ನ ಮಾಡಿರ್ಬೇಕು ಸ್ನೇಹಿತರೆ. ಯಾಕೆ ಇವನ್ನೆಲ್ಲ ಹೇಳ್ತೇವಂತಂದ್ರೆ ಹಾಸ್ಯ ಸಿಗುದ ಅಲ್ಲಿ. ಇಲ್ಲಿ ಭಾಳ ಜನ ಇದ್ದೀರಿ, ಗುರುಗಳ ಮುಂದೆ ನಾವು ಹಾಸ್ಯಕ್ಕಾಗಿ ಹೇಳಿದ್ರು ಒಂದಿಷ್ಟು ವಿಷಯಗಳನ್ನ ಒಂದಿಷ್ಟು ನಗನಗತಾ ಇರೋಣ ಅನ್ನೋ ಕಾರಣಕ್ಕೆ ಹೇಳ್ತೀನಿ. ಇಲ್ಲಿ ಮದುವೆ ಎಷ್ಟು ಅಕ್ಷರ ಐತ್ರಿ? 3 ಐತೆ. ಮದುವೆ ಆದವ್ರು ಯಾರು 3 4 ಅಂತ ಹೇಳಂಗಿಲ್ಲ, ಸುಮ್ಮನೆ ಕುಂತಿರ್ತಾರ. ಯಾವ ಆಗಿರೋದಿಲ್ಲ ಅವ 3, ಯಾಕಂದ್ರೆ ಅವಕ್ಕೆ ಬಾವ್ಯಾಗ ಬಿದ್ದು ಗೊತ್ತಿರೋದಿಲ್ಲಲ್ಲ. ಒಮ್ಮೆ ವಿಷ ನುಂಗಿದವ್ರು ಹೊಳ್ಳಿ ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಯಾವ ನುಂಗಿರಂಗಿಲ್ಲ ಅವ 3 4 ಅಂತಿರ್ತಾವ್ರಿ. ಮದುವೆ 3 ಅಕ್ಷರ ಐತ್ ನೋಡ್ರಿ. ಮದುವೆ ಅಂದರೆ ಮರೆಯಲಾಗದ ದುರ್ಘಟನೆ ನಡೆದ ವೇದಿಕೆ ಅಂತ. ಮದುವೆ ಅಂದ್ರೆ ಏನ್ರಿ? ಮರೆಯಲಾಗದ ದುರ್ಘಟನೆ ನಡೆದ ವೇದಿಕೆ. ಅದ್ರಾಗ ನಮಗೆ ಯಾರು ಸಿಗ್ತಾರ? ಹೆಂಡತಿ. ಮದ್ವಿ ದಿನ ನೋಡ್ಬೇಕು ನೀವು, ನಾವು ಯಾರ್ಯಾರಿಗೆ ರೊಕ್ಕ ಕೊಡೋದು. ನಿಜ ಹೇಳ್ಬೇಕಂದ್ರೆ ಮದ್ವಿ ಒಳಗ ಗಣಮಗ ನೆನೆಸ್ಬೇಕಾಗಿರೋದು ಇಬ್ಬರನ್ನ, ಒಂದು ವಿಡಿಯೋಗ್ರಾಫರ್, ಒಂದು ಫೋಟೋಗ್ರಾಫರ್. ಅವರೇ ಇಬ್ರ, ಸರ್ ಸ್ವಲ್ಪ ನಗರಿ, ಸ್ವಲ್ಪ ನಗರಿ, ಪಾಪ ಅದ್ರದ್ದು ಹತ್ತಿ ಉರಿತಿರ್ತತಿ ಅಂದ. ಆದ್ರೂ ಹಿಂಗ ಪರಿಸ್ಥಿತಿ ನಮ್ಮ ಗಣ ಮಕ್ಕಳದು. ಮದ್ವ್ಯಾಗ ನೋಡ್ಬೇಕ್ರಿ, 3 ದಿನದ ಹಿಂದಕ್ಕೆ ಅವ್ರ ಅವನ ಜೊತೆ ಜಗಳ ಆಡಿರ್ತಾಳ. ಅಯ್ಯ ನನ್ನ ಮದುವೆ ಆತಂದ್ರೆ ನಿಮ್ಮ ಮನೆಗೆ ನಾ ಬರೋದಿಲ್ಲವಾ, ನಿಮ್ಮ ಮನ್ಯಾಗ ಯಾರು ಇರ್ತಾರವ, ನಾ ಹೊಕ್ಕನೇವ ಅಂದಿರ್ತಾಳ. ಈಕ ಯಾರು ಮದ್ವೆ ಹೆಣ್ಣು. ಮದುವೆ ಆಗಿದ್ದ ತಡ ಚಲೋ ದುಃಖ. ಯವ್ವ ನಾನ್ ನಿಮ್ಮನ್ನ ಹೆಂಗ್ ಬಿಟ್ಟು ಹೋಗ್ಲೆ ಯವ್ವ, ಮೊನ್ನೆರ ನಮ್ಮ ಎಮ್ಮಿ 2 ಎಮ್ಮಿ ಕರ ಇಳ್ದೈತೆ, ಅವನ್ನ ಹೆಂಗ್ ಬಿಟ್ಟು ಅಂದ್ರೆ ಹೆಂಗ್ ಗಂಡನ ಮನೆಗೂ ಎಮ್ಮಿ ಕರ ಎಮ್ಮಿ ಕೂಡೆ ತೊಗೊಂಡ್ ಹೋಗ್ಕಾಳ ಹೆಂಗಿಕಿ. ಈಕಿದು ಬಿಡ್ರಿ ಅಪ್ಪಗಳ್ದ ಅಂದ್ರೆ ನಮ್ಗೆ ಮಾವ ಆಗವ್ರು, ಅವ್ರು ಭಾರಿ ಚಂದ ಸುಖ ಸುಮ್ಮನೆ ನಗ್ತಿರ. ಅವ್ರು ಅಳ್ತಾರೋ ನಗ್ತಾರೋ ಒಂದು ಅರ್ಥ ಆಗಂಗಿಲ್ಲ, ನೋಡ್ತಿರ್ಬೇಕು ನೀವು. ಹಳೆಯನಂತಕ್ ಬಂದಾರ, ಅಳಿ ದೇವ್ರ, ನಾ ನನ್ನ ಮಗಳನ್ನ ಹೂ ಸಾಕಿದಂಗೆ ಸಾಕೇನಪ್ಪ, ಹೂ ಸಾಕಿದಂಗೆ ಸಾಕೇನೆ. ಮತ್ ನಮ್ಮ ಅಪ್ಗಳು ನಮ್ಮನ್ನೇನು ಹಂದಿ ಸಾಕಿದಂಗೆ ಸಾಕಿರ್ತಾರನು? ಯಾವ ಹೂ ಅವ್ರ ಒಟ್ಟ, ನಾವೇನು ಹೂ ಅಲ್ಲನು? ಬರೀ ಗುಲಾಬಿನ ಯಾಕೆ ನಾವು ದಾಸವಾಳ ಹಾಕಿ ಒಲ್ಲೇನು? ಹೂ ಎಲ್ಲರಂಗೂ ಸಾಕಿರ್ತಾರ, ಆದ್ರೆ ಹೊಂದಾಣಿಕೆ ಜೀವನ ಇರ್ಬೇಕು. ಅಕ್ಕಿಗೆ ಇಂಗ್ಲೀಷ್ನಾಗ, ಹೆಂಡತಿಗೆ ಇಂಗ್ಲೀಷ್ನಾಗ ಏನಂತಾರ್ರಿ? ಪೈಪ, ವೈಪ. ವೈಪ್ ಸ್ಪೆಲ್ಲಿಂಗ್ ಹೇಳ್ರಿ ಯಾರಾದ್ರೂ ನೋಡುನು. WIFE, WIFE. It means without information fight every time ಅಂತ. ಯಾಕೆ ಹೊಡೆದಾಡಕತ್ತವನ್ನು ಮಾಹಿತಿನ ಕೊಡಂಗಿಲ್ರಿ. ಏ ಅಲ್ಲಿ ಬಸು ಜಯಂತಿ ಮಾಡಕತ್ತಾರ ನೋಡಿ ಹೋಗ. ಐ ಹೋಗಂತೀರಿ, ಹೊಸ ಚೂಡಿದಾರ ತಂದು ಕೊಟ್ರಿ ಅಣ್ಣ. ಹುಯ್. ಒಂದ್ ಗಂಗಾಳ ನೆಗ್ಸೆ ಬಿಟ್ಲ ನಮ್ಮವ್ವ. ಏ ಬಾಜು ಮನಿ ಹುಡುಗನ ಬರ್ತಡೇ ಐತಿ ಹೋಗು. ಹಾ ಹೋಗಂತೀರಿ, ಹೊಸ ಸೀರೆ ತಂದು ಕೊಟ್ರಿ ಅಣ್ಣ. ಹ್ಮ್ ಅನ್ನೋದು ಒಂದ್ ಗಂಗಾಳ ನೆಗ್ಸೋದು, ಒಂದ್ ಡಬ್ರಿ ನೆಗ್ಸೋದು. ಇನ್ನೊಂದು ಗಂಡ್ಮಕ್ಳು ವಿಜ್ಞಾನಿಗಳಿಗೆ ಒಂದು ಪತ್ರ ಬರಿಬೇಕಾಗೈತಿ. ಅಣುಬಾಂಬದು ಆಮೇಲೆ ಕಂಡು ಹಿಡಿಯುವಂತ್ರೆ, ಈಗ ಒಟ್ಟ ನೆಗ್ದಿರೋ ಬಾಂಡೆ ಕಂಡು ಹಿಡ್ರಿ ಅಂತೇಳಿ.